ವೀಕ್ಷಕರೇ ಎಲ್ಲರಿಗೂ R K R troll Kannada ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಭಾರತದ ಹೈಯೆಸ್ಟ್ ಪೇಡ್ ನಟಿ ಯಾರಂತ ತಿಳಿಬೇಕು ಅಂದರೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಭಾರತದ ಹೈಯೆಸ್ಟ್ ಪೇಡ್ ನಟಿ ಯಾರು ಗೊತ್ತಾ? nayanatara, ತ್ರಿಷಾ ಥರ ಸ್ಟಾರ್ ನಟಿಯರು ಭಾರಿ ಸಂಭಾವನೆ ಪಡೆಯುತ್ತಿದ್ದಾರೆ. ಆದರೆ ಇವರಿಗಿಂತ ಜಾಸ್ತಿ ಸಂಭಾವನೆ ಪಡೆಯುತ್ತಿರುವ ನಟಿ ಕೂಡ ಇದ್ದಾರೆ. ಹೀರೋಗಳಿಗೆ ಇರೋ ಡಿಮ್ಯಾಂಡ್, ಅವರು ಪಡೆಯುತ್ತಿರುವ ಸಂಭಾವನೆ ನೋಡಿದರೆ ಅರ್ಥ ಆಗುತ್ತೆ. ಮೊದಲು ನೂರು ಕೋಟಿಗಿಂತ ಕಡಿಮೆ ಇದ್ದ ಸಂಭಾವನೆ ಈಗ ಮುನ್ನೂರು ಕೋಟಿಗೆ ತಲುಪಿದೆ. ಹೀರೋಗಳ ಸಂಭಾವನೆ ಹೆಚ್ಚುತ್ತಿರುತ್ತಿದ್ರೂ ಹೀರೋಯಿನ್ಗಳ ಸಂಭಾವನೆ ಹೆಚ್ಚಾಗುವುದಿಲ್ಲ. ಅದರಲ್ಲೂ ಕನ್ನಡ ಇಂಡಸ್ಟ್ರಿ ಅಂದರೆ ಸ್ಯಾಂಡಲ್ವುಡ್ನಲ್ಲೂ ಹೀರೋಯಿನ್ಗಳ ಸಂಭಾವನೆ ಅಂತೂ ಕೇಳೋ ಹಾಗೆ ಇಲ್ಲ. ಇದುವರೆಗೂ ಯಾವ ಹೀರೋಯಿನ್ ಕೂಡ ಐವತ್ತು ಕೋಟಿ ಪಡೆದಿಲ್ಲ. ತೆಲುಗು, ತಮಿಳ್, ಹಿಂದಿ ಸಿನಿಮಾಗಳಲ್ಲೂ ಇದೇ ಪರಿಸ್ಥಿತಿ. ತಮಿಳಿನಲ್ಲಿ ಹೆಚ್ಚು ಸಂಭಾವನೆ ಪಡೆಯುತ್ತಿರುವ ಹೀರೋಯಿನ್ಗಳ ತ್ರಿಷಾ, nayanatara ಅವರು ಒಂದು ಸಿನಿಮಾಕ್ಕೆ ಹತ್ತರಿಂದ ಹದಿನೈದು ಕೋಟಿವರೆಗೂ ಸಂಭಾವನೆ ಪಡೆಯುತ್ತಾರೆ. ಅದರಲ್ಲಿ ಹಿಂದಿಯಲ್ಲಿ ಹೀರೋಯಿನ್ಗಳಿಗೆ ಹೆಚ್ಚು ಸಂಭಾವನೆ ಕೊಡುತ್ತಾರೆ. ಅಲ್ಲಿ deepika padukone ಹೆಚ್ಚು ಸಂಭಾವನೆ ಪಡೆಯುತ್ತಾರೆ. deepika padukone ಒಂದು ಸಿನಿಮಾಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿವರೆಗೂ ಸಂಭಾವನೆ ಪಡೆಯುತ್ತಾರೆ. ಮೊದಲು deepika padukone ಹೆಚ್ಚು ಸಂಭಾವನೆ ಪಡೆಯುತ್ತಿರುವ ನಟಿ ಆಗಿದ್ರು. ಇವಾಗ ಅವರನ್ನ ಮೀರಿಸಿ priyanka chopra ಒಂದು ಸಿನಿಮಾಕ್ಕೆ ಮೂವತ್ತು ಕೋಟಿ ಸಂಭಾವನೆ ಪಡೆಯುತ್ತಿದ್ದಾರೆ. ಅಮೆರಿಕದಲ್ಲಿ ನೆಲೆಸಿರುವ priyanka chopra ಹಾಲಿವುಡ್ ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ. ಈಗ ರಾಜಮೌಳಿ ನಿರ್ದೇಶನದ S S M B twenty nine ಸಿನಿಮಾಕ್ಕೆ ಮೂಲಕ ಭಾರತೀಯ ಸಿನಿಮಾಕ್ಕೆ ವಾಪಸ್ ಬರ್ತಿದ್ದಾರೆ. ಈ ಚಿತ್ರದಲ್ಲಿ mahesh babu ಜೊತೆ ನಟಿಸುತ್ತಿದ್ದಾರೆ. ಈ ಸಿನಿಮಾದಲ್ಲಿ ಸಾವಿರ ಕೋಟಿ ಬಜೆಟ್ನಲ್ಲಿ ನಿರ್ಮಿಸಲಾಗುತ್ತಿದೆ. S S M B twenty nine cinema shooting ಎಲ್ಲ ವಿದೇಶದಲ್ಲಿ ನಡೆಯುತ್ತಿದೆ. ಈ ಶೂಟಿಂಗ್ ಮುಗಿಸೋಕೆ ಮೂರರಿಂದ ನಾಲ್ಕು ವರ್ಷ ಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ಈ ಸಿನಿಮಾದಲ್ಲಿ ನಟಿಸೋಕೆ priyanka chopra ಅವರು ಮೂವತ್ತು ಕೋಟಿ ಸಂಭಾವನೆ ಪಡೆಯುತ್ತಿದ್ದಾರೆ. ಹಾಗೆ ಬಾಹುಬಲಿ, ಆರ್ ಆರ್ ನಂತರ ರಾಜಮೌಳಿ ಅವರು ಈ ಸಿನಿಮಾವನ್ನು ಕೂಡ ಗ್ರ್ಯಾಂಡ್ ಆಗಿ ಮಾಡುತ್ತಿದ್ದಾರೆ.